ಅಹಮದ್ ಮುಜಾವರ್ ಧಾರವಾಡದಿಂದ. ಸೊ ನಾನು ಇಂಗ್ಲೀಷ್ ಬೆಸ್ಟ್ ಟ್ರೈನರ್ ಅಂತೇಳಿ ಅವಾರ್ಡು ನನಗೆ ಸಿಕ್ಕಿದೆ. So I want to thanks Anyelp and as well Zee Kannada also. I am very grateful. So ಈ ನಿಮ್ಮ ಒಂದು ಚಾನಲ್ ಮುಖಾಂತರ ಹೇಳಲಿಕ್ಕೆ ಬಯಸೋದಂದರೆ, ನಾವು ಆನ್ಲೈನ್ ಮೂಲಕ ಇಂಗ್ಲೀಷ್ ಕಲಿಸ್ತಾ ಇದ್ದೀವಿ. ಸರಳವಾಗಿ, ಅತಿ ಸುಲಭವಾಗಿ ಇಂಗ್ಲೀಷು ಇಪ್ಪತ್ತೈದು ವರ್ಷದಿಂದ ಕಲಿಸ್ತಾ ಬರ್ತಾ ಇದ್ದೀನಿ. ನನಗೆ ಭಾಳಷ್ಟು ಅವಾರ್ಡ್ಸ್ಗಳು ಸಿಕ್ಕಿದ್ದಾವೆ. ಸೊ ಇವತ್ತಿನ ಅವಾರ್ಡು ಭಾಳ ಸಂತೋಷ ಆ, ತಂದಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ ಜೀ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ.